ಅಪ್ಪ, ಅಮ್ಮ ಇನ್ನು ಅಣ್ಣ ಸೇರ್ಕೊಂಡು ಸೈಟ ಮಾರಬೇಕು ಅಂತ ಹೇಳಿ ಇದ್ದಾರೆ. ಅದಕ್ಕೆ ಮಾರೋದು ಬೇಡ ಕಣಪ್ಪ, ಸೈಟ್ ಮಾರೋದು ಬೇಡ ಅಂತ ಹೇಳಿ ನಾನು ಹೇಳ್ತಾ ಇದ್ದೀನಿ. ಮಾರೋದು ಬೇಡ, ಸುಮ್ಮನೆ ಯಾಕೆ ಅದನ್ನ ಕಳ್ಕೊಂಡು ಅಂತ ಹೇಳಿ.
ನಾನು ಹೇಳ್ತೀನಪ್ಪ, ಕೇಳಲ್ಲ ಅವೆರಡೂ. ಹ್ಞೂ, ಅವು ತಲೆ ತಿಕ್ಕಲ ಅವಕ್ಕೆ. ಅವು ಮನೆ ಕಟ್ಬೇಕು, ಆ ಕಡೆಗೆ ಅವನು ಸಿದ್ಲಿಂಗ ಮನೆ ಕೊಡ್ತಾನೆ ಅಂತ ಹೇಳಿ ಅವಾಗೇನೆ ನಾವು ಮನೆ ಕಟ್ಬೇಕು ಅಂತ. ಹ್ಞೂ, ಅದಕ್ಕೆ ಮಾರ್ತೀವಿ ಅಂತ ಇದ್ದಾವಪ್ಪ. ಏನು ಮಾಡ್ಬೇಕು ಏನೋ. ಹ್ಞೂ, ನಾನು ಬೇಡ ಅಂತ ಅಂದೆ, ನಾನು ನಿನ್ನಂಗೆ ಬೇಡ ಅಂತ ಇದ್ದೀನಿ.
ಅಲ್ಲ, ಸ್ವಲ್ಪನಾದ್ರೂ ಅವನಿಗೆ ನಾಚಿಕೆ ಮಾನ ಮರ್ಯಾದೆ ಎಂಬುದಿದ್ರೆ ಹಂಗೆಲ್ಲ ಯೋಚನೆ ಮಾಡ್ತಿರ್ಲಿಲ್ಲ. ಆ ಕಡೆಗೆ ಅವ್ರು ಏನೋ ಮಾಡ್ತಾರೆ, ಅವ್ರೀಗ ದೊಡ್ಡದು ಅರಮನೆ ಅಂತದ್ದು ಮನೆ ಕಟ್ತಾರೆ ಅಂತಂದರೆ ನಾವು ಕಟ್ಟೋಕ್ಕಾಗುತ್ತೆ, ನಾವು ಮಾಡೋಕ್ಕಾಗುತ್ತೆ. ಆ ಕಡೆಗೆ ಅವರು ಮಾಡ್ತಾರೆ ಅಂತ ನಾವು ಮಾಡಿದ್ರೆ ಆಗುತ್ತೇನಪ್ಪ? ಹಾಂ, ಯಾವುದೂ ಆಗಲ್ಲ. ಕೈಲಾದರೆ ಮಾಡಬೇಕು, ಕೈಲಾಗಲಿಲ್ಲ ಅಂದರೆ ಸುಮ್ಮನೆ ಇರಬೇಕು.
ಅಲ್ಲ, ನಾನು ಅದೇ ಬೇಡ ಅಂತ ಹೇಳಿದೆ. ಇವಾಗ ಇರಕ್ಕೆ ಏನಾಗೈತೆ, ಮನೆ ಸೆನಕೈತಲ್ಲ ಅಂತ. ಅವು ಕೇಳಲ್ಲ. ಅವೆರಡು ತಾಯಿ ಮಗಳು, ತಾಯಿ ಮಗ ಇಬ್ಬರು ಒಂದೇ ಅವು. ರಂಗಮ್ಮ ಹೇಳ್ತಾವ ಅಂತ ಹೇಳಿ ಮಾರ್ತೀನಿ ಮಾರ್ತೀನಿ ಅಂತ ಕುಣಿತಾವ್ ಕಣ.
ಯಾವನ್ ಹೇಳಿದ್ರು ಅಷ್ಟೇ, ನಾನು ಮಾರಾದೇಯ. ಹ್ಞೂ, ನಾನು ಹೇಳ್ದಂಗೆ ಕೇಳ್ಬೇಕು. ನಾನು ದೊಡ್ಡ ಮಗ ಅಂದಮೇಲೆ ನಂದೇ ನಡೆಯೋದು ಈ ಮನೆಯಾಗೆ ಅಷ್ಟೇನೆ.
ಏಯ್, ನೀನು ದೊಡ್ಡನಾಗಿರ್ಬೋದು, ನಿನಗೆ ಎಷ್ಟು ಅಧಿಕಾರ ಐತೆ ನನಗೂ ಅಷ್ಟೇ ಅಧಿಕಾರ ಐತೆ ಗಂಡು ಮಗ ಆಗಿ. ನಾನು ದೊಡ್ಡನಾಗಿದ್ದೀನಿ, ನನ್ನ ಮಾತೇ ನಡಿಬೇಕು. ನೀನು ದೊಡ್ಡವನು ಅಂತ ಹೇಳಿ ದೊಡ್ಡ ಎತ್ತಲ್ಲ ನೀನು. ನಿನ್ನೆ ನೀನು ದೊಡ್ಡವನು ಅಂತ ಹೇಳಿ ನಿನ್ನೆ ನೀನು ಎಲ್ಗೋ ತಾಣೋಕೆ ಕುಂಡ್ರಿಸಿಲ್ಲ. ನೀನು ಏನು ಮಾಡಿದ್ಯಾ ದೊಡ್ಡನಾಗಿ? ನಿಮ್ಮ ಮನೆಗೆ ಏನು ಮಾಡಿದ್ಯಾ ನೀನು? ಏನು ಮಾಡಿದ್ಯಾ ದೊಡ್ಡನಾಗಿ? ನಾನು ದೊಡ್ಡವನು, ನಾನು ದೊಡ್ಡಿದು ಅಂತ ಮಾತಾಡ್ತೀಯಲ್ಲ, ಏನು ಮಾಡಿದ್ಯಾ ನೀನೇನಾದರೂ ಮಾಡಿ ಮಾತಾಡಿದರೆ ಅದಕ್ಕೊಂದು ಅರ್ಥ ಇರೋದು. ದೊಡ್ಡವನಾಗಿ ಈ ಮನೆಗೆ ಏನಾನ ಒಂದು ಮಾಡಿ ಒಂದು ಏನಾದರೂ ಮಾಡಿದನಪ್ಪ ದೊಡ್ಡ ಮಗ ಆಗಿರೋದಕ್ಕೆ ಅಂತ ಹೇಳಿ ಏನಾದರೂ ಒಂದು ಮಾಡಿದರೆ ನಿನಗೆ ಮರ್ಯಾದೆ ಕೊಡ್ಬೋದಾಗಿತ್ತು. ನೀನು ಏನು ಮಾಡಿದ್ಯಾ ಈ ಮನೆಗೆ? ದೊಡ್ಡನಾಗಿರೋದಕ್ಕೆ ನೀನು ಏನು ಮಾಡಿದ್ಯಾ ಅಷ್ಟೇ ಹೇಳು ನನಗೆ, ಮಾತಾಡು ನೀನು. ದೊಡ್ಡವನು ದೊಡ್ಡವನು ಅಂತ ಹೇಳಿ ಒಂದಿಷ್ಟು ಬಿಲ್ಡಪ್ ಕೊಡ್ತೀಯಲ್ಲ ನೀನು, ಮೆರೆತಾ ಇದೆಯಲ್ಲ ದೊಡ್ಡ ಮಗ ಅಂತ ಹೇಳಿ, ಏನು ಮಾಡಿದ್ಯಾ ದೊಡ್ಡ ಮಗ ಆಗಿರೋದಕ್ಕೆ ನೀನು?
ಸುಮ್ಕಿರಲ್ಲ ಪಾಪ, ಸುಮ್ಮನಿರ್ರಿ, ಗುದ್ದಾಡಬೇಡ್ರಿ. ಯಾಕೆ ಇವಾಗ ಮಾರೋದು ಬೇಡ, ಸುಮ್ಕಿರ ಇವನು.
ನನಗೆ ಏನು ಮಾಡಿದಾನೆ ಅಂತ ಕೇಳ್ತಾ ಇದ್ದಾನೆ. ನೀನೇನು ಮಾಡಿದ್ಯೋ? ನೀನು ದುಡ್ದಿದ್ಯಾನೋ ಮತ್ತೆ?
ಮತ್ತೆ ನಾನು ದುಡಿತಾ ಇರೋದಕ್ಕೆ ಮತ್ತೆ ನೀನು ಕೂಳ್ ತಿಂತಾ ಇರೋದು, ಇಲ್ಲಾಂದರೆ ಯಾತ್ರ ಬರಂಗೈತೆ. ನಾನು ದುಡ್ದು 25-30 ಸಾವಿರ ನಾನು ಕೊಡ್ತಾ ಇರೋದಕ್ಕೆ ಮತ್ತೆ. ಹಾಂ, ನೀನು ಇಲ್ಲ ಅಲ್ಲಾಡ್ತಾ ಇರೋದು. ನಾನು ಅಮ್ಮನ ಕೈಗೆ ಕೊಡೋದು ದುಡ್ದು ದುಡ್ದು ಎಲ್ಲ ಹಾಳು ಮಾಡಿ ಬೆಂಕಿ ಇಕ್ತಿರೋದು ಗುಮ್ತಾ ಗೊತ್ತೈತೆ ನನಗೆ. ಎಲ್ಲ ಹಾಳು ಮಾಡ್ತಾ ಇದ್ದೀರಾ ಅಂತ. ನೀನೇನು ಕೆಲ್ಸಕ್ಕೆ ಹೋಗ್ತೀಯನೋ ದೊಡ್ಡ ಮಗ ಆಗಿ? ನೀನೇನು ದುಡಿತಾ ಇದೆಯೇನೋ? ಮನೆಯಾಗೆ ಸೇರ್ಕೊಂಡು ಸೋಂಬೇರಿ ನನ್ನ ಮಗ ಆಗಿ ಅವನೇ ದೊಡ್ಡನಾಗಿ ಇನ್ನೂ ಮಾತಾಡ್ತಾನೆ ಅಂತಾಗೆ ನೀನು ಬಿಡಲೇ.
ನೀನು ಬಿಡು, ಅಣ್ಣನ ಮೇಲೆ ಕೈ ಮಾಡ್ತಾ ಇದೆಯಲ್ಲ, ಎಷ್ಟು ಇರ್ಬೇಕು ನಿನಗೆ? ನೀನು ಬಿಟ್ಟರೆ ಸರಿ ನೋಡು, ಹೇಳಿರ್ತೀನಿ ಬಿಡು, ನೀನು ಬಿಟ್ಟರೆ ಸರಿ.
ಈ ಹುಡ್ಗ ಹೇಳ್ಕೆ ಮಾತು ಕೇಳಿ ಮಾತಾಡುತ್ತಿದ್ದು. ಹ್ಞೂ, ಆ ಚಿಕ್ಕಪ್ಪನವ್ರ ಚಿಕ್ಕಮ್ಮ ಹೇಳ್ಕೊಟ್ಟವ್ರೇನ, ಅವ್ರ ಮಾತು ಕೇಳಿ ಮಾತಾಡುತ್ತೆ.
ಸುಮ್ಮನೆ ಕಾಣ್ದಿಲ್ಲದು ಏನಕ್ಕೆ ಮಾತಾಡ್ತೀಯಮ್ಮ? ಅವ್ರನ್ನ ಯಾಕೆ ಕೇಳ್ಕೊಂತೀಯ ನೀನು? ಯಾರ ಮ್ಯಾಗ್ಲು ಸಿಟ್ಟಿಗೆ ಅವ್ರಿಗೆ ಯಾಕೆ ಕೇಳ್ಕೊಂತಾ ಇದೀಯ? ಹ್ಞೂ, ನಾನು ಮಾರಕ್ಕೆ ಬಿಡಲ್ಲ ಅಷ್ಟೇ. ಅದೇನು ಮಾಡ್ಕೊಂತಾನೆ ಮಾಡ್ಕೊಂಬಲ್ಲ, ಅದು ಯಾರಿಗಾಗ್ಲಿ ನಾನು ತಕ್ರಲ್ಲಿ ಮಾಡ್ತೀನಿ, ಮಾರು ಕುಡ್ದು ಅಷ್ಟೇನೆ. ನಾನು ತಕ್ರಲ್ಲಿ ಮಾಡಿ ಯಾರು ತಮಲ್ಲ, ಹೆದ್ರಿಕೆಂತಾರೆ. ಹ್ಞೂ, ಒಬ್ಬರು ತಕ್ರಲ್ಲಿ ಮಾಡ್ಯಾರಂದ್ರೂ ತಗೊಂಬಲ್ಲ. ನೀನು ನಾನು ಬಿಡೋದಿಲ್ಲ, ನನ್ನ ಸೈನ್ ಆಗ್ತಲೆ ಹೆಂಗೆ ನೀವು ತಗೊಂತೀರ ಅಂತೀನಿ. ನಾನು ತಕ್ರಲ್ಲಿ ಮಾಡ್ತೀನಿ. ತಕ್ರಲ್ಲಿ ಮಾಡಿದ್ರೆ ಎಲ್ಲರಿಗೂ ಯಾಕೆ ತಕ್ರಲ್ಲಿ ಮಾಡ್ತಾರೆ ಮುಂದೆ ಹೆಂಗೆ ಏನೋ ಅಂತ ಹೆದ್ರಿಕೆಂತಾರೆ, ಬಂಡವಾಳ ಹಾಕಿ ತಾಮದು ಅಂತ. ಏನೇ ಅಂದ್ರೂ ಮಾರಕ್ಕೆ ಬಿಡಲ್ಲ ನಾನು.
ಬಿಡ್ರ ಮಾರಾಯರ, ಇಬ್ರೊಳ ಅದು ಯಾಕೆ ಹಂಗೆ ಗುದ್ದಾಡ್ತೀರಾ? ಹಾಂ, ಬಿಡೋ, ಬಿಡಲ್ಲ, ಬಿಡೋ, ಸುಮ್ಕಿರಲ್ಲ. ಮಾರೋದು ಬೇಡ, ಸುಮ್ಕಿರ. ಅವನು ಒಳ್ಳೇದು ಕಣೆ ಹೇಳ್ತಾ ಇರೋದು. ನೀವು ತಾಯಿ ಮಗ ಇಬ್ರು ಬರೀ ಮಾರಬೇಕು ಅಂತ ಕಳಿಬೇಕು ಅಂತಲೇ ನೋಡ್ತಿರಲ್ಲ ನೀವು. ಈಟನ ಬುದ್ಧಿ ಇಲ್ವಲ್ಲ?
ಏ, ಅವನು ಹಳೆ ಕಾಲದಾರಂಗೆ ಯೋಚನೆ ಮಾಡ್ತಾನೆ, ಈಗಿನ ಕಾಲದಾರಂಗೆ ಯೋಚನೆ ಮಾಡಲ್ಲ. ಹಾಂ, ಅವ್ರ ಚಿಕ್ಕಪ್ಪ ಇದ್ದಂಗೆ ಅವನು ಒಂಥರ. ಸರಿ ಅಲ್ಲ, ಈಗಿನ ಕಾಲದಾಗ ನಾವು ಮನೆ ಪನೆ ಕಟ್ಕೊಂಡು ನಾವು ಚೆನ್ನಾಗಿರೋದು ಬೇಡ, ಹೆಣ್ಣು ಪಣ್ಣು ಕೊಡೋದು ಬೇಡವೇ? ಹೆಣ್ಣು ಕೊಡಲ್ಲ ಯಾರೂ. ಮದುವೆ ಮಾಡೋದು ಬೇಡ ಮಕ್ಕಳಿಗೆ. ನೀನೇನೋ ಹೇಳ್ತೀಯ, ನೀನು ಮೊದಲಿನ ಕಾಲದ ಅಂತಾನೇನಿ. ಏನು ಮಾಡೋಕ್ಕೂ ಆಗಲ್ಲ. ಅದಕ್ಕೇನೆ ಅವ್ನು ಮಾರಿನೇ ಚೆನ್ನಾಗಿ ಎತ್ಲಾಗ ಮನೆ ಕಟ್ಕೋಬೋದು ಅಂತ ನಾನು ಹೇಳೋದು ಅಷ್ಟೇನೆ. ಮನೆ ಕಟ್ಬೋದು ಅಂತ. ಅಗಳೇ ಒಯ್ದಾಡ್ತಾ ಇದ್ದಾರೆ. ಥೋ, ಇವ್ರು ನೋಡ ಹೆಂಗೆ ಇಬ್ರಿಗೊಬ್ರು ಮುಂದಲ್ಲಿ ಇಟ್ಕೊಂಡು ಒಯ್ದಾಡೋದ. ಪಾಪ, ಒಯ್ದಾಡ್ಬೇಡ್ರಿ ಕಣ್ರು, ಯಾಕಪ್ಪ ಒಯ್ದಾಡ್ತೀರಾ?
ಅಲ್ಲ ನೋಡು, ಇವನು ಮಾರ್ತೀನಿ ಮಾರ್ತೀನಿ ಅಂತ ಕುಣಿತಾನೆ. ಇವ್ನು ಮಾರ್ಕೆಂಬ್ಲ, ನನ್ನ ಹೆಸ್ರಿಗೆ ನಾನೇ ಮಾಡಿಸು, ನೀನು ಮಾರ್ಕೆ.
ಹಂಗೆ ಮಾಡು, ಹಂಗೆ ಮಾಡಿ, ನಾನು ಮಾರ್ಕೊಂತೀನಿ. ಹ್ಞೂ, ನಾನು 1 ರೂಪಾಯಿ ಕೊಡಲ್ಲ ಕಣೋ. ಹಾಂ, ನಾನು ಆಮೇಲೆ ಕಟ್ಟಿರೋ ಮನೆಯಾಗ ನೀನು ಬಿಡಿಸ್ಕೊಂಬಲ್ಲ.
ನೀನು ಬಿಡಿಸ್ಕೊಂಬಿದ್ರೊಟ್ಟೆ ನೀನು ಮಾರ್ಕೆ, ನೀನು ಎಲ್ಲನ ಕಟ್ಕೆ ನೀನು. ನನಗೆ ಇದನ್ನ ಬಿಡು ಸಾಕಳೆ ಮನೆ, ನನಗೆ ಸೈಟ್ ಇರಲಿ, ನಾನು ಉಳಿಸ್ಕೊಂಡು ಹೋಗ್ತೀನಿ ಅಷ್ಟೇನೆ.
ಸರಿ ಆಯ್ತು ಬಿಡ, ಹಂಗೆ ನಿನ್ನ ನೀನು ಮಾರ್ಕೆಮಂತೆ ಅವ್ನು ಅವನಿಗೆ ಬಿಡು.
ಅವು ಎರಡು ಒಂತಾಗಿರೋದ್ರಿಂದ ಎರಡು ಮಾರಿರೇನೆ ಕಣಪ್ಪ ಚೆನ್ನಾಗಿ ರೇಟ್ ಸಿಗೋದು. ಎರಡು ಒಂತಾಗೆ ಇರೋದ್ರಿಂದ ಅವ್ರಿಗೆ ಚೆನ್ನಾಗೆ ದುಡ್ಡು ಕೊಡ್ತಾರೆ. ಒಂದೇ ಕೊಟ್ಟರೆ ಬೇಡ ಅಂತಾರೆ ಅವ್ರು. ನಮ್ಗೆ ಎರಡು ಬೇಕು ಅಂತ ಇದ್ದಾರೆ. ಎರಡು ಒಂತಾಗೆ ಇದಾವಲ್ಲ, ಅದಕ್ಕೆ ಚೆನ್ನಾಗಿ ಡಿಮ್ಯಾಂಡ್ ಐತೆ ನಮ್ಮ ಸೈಟ್ಗಳಿಗೆ. ಹ್ಞೂ, ಎರಡು ಒಂದೇ ಸತಿ ಮಾರಿದ್ರೆ ಎಲ್ಲ ಅದೇ ಟೌನ್ನಾಗೆ ಎಲ್ಲ ಕಾರು ಪಾರು ತಗೊಂಡಿರ್ತಾರಲ್ಲ, ಪಾರ್ಕಿಂಗ್ ಪಾರ್ಕಿಂಗ್ ಮಾಡ್ಕೊಂಬಕ್ಕೆಲ್ಲನ ಮಾಡ್ಕೊಂತಾರೆ ಅದಕ್ಕಾಗಿನ. ಬಿಡ್ರಿ ಪಾಪ, ಒಯ್ದಾಡ್ಬೇಡ್ರಿ. ಹ್ಞೂ, ಅಣ್ಣ ತಮ್ಮಗಳು ಹೆಂಗಿರ್ಬೇಕು, ಯಾರನ್ನ ಕಾಮ್ದಾರು ಅಯ್ಯ ಹೆಂಗಿದಾರಪ್ಪ ಅಣ್ಣ ತಮ್ಮಗಳು ಅಂತ ಹೇಳಿ ಕೊಂಡಾಡಬೇಕು. ಹ್ಞೂ, ಹಂಗೆ ಇರಬೇಕು. ಹಿಂಗೆ ಇದಾರೆ ಅಣ್ಣ ತಮ್ಮಗಳು ಇಬ್ಬರು ಹೊಂದಾಣಿಕೆಯಿಂದ ಅನ್ಬೇಕು. ಆ ಕಡೆಗೆ ನಿಮ್ಮ ಚಿಕ್ಕಪ್ಪಗೆ ಸದ್ರ ಆಗ್ತೀರಾ ಪಾಪ. ಹ್ಞೂ, ಗುದ್ದಾಡಬೇಡ್ರಿ. ನಿಮ್ಮ ಚಿಕ್ಕಪ್ಪಂತಾಗೆ ನೀವು ಸದ್ರ ಆದರೆ ಅಷ್ಟೇನೆ. ಹ್ಞೂ, ಅವನು ನಿಮ್ಮನ್ನ ಸದ್ರ ತಗೊಂತಾನೆ. ಅಣ್ಣ ತಮ್ಮಗಳು ಎಂತ ಚೆನ್ನಾಗಿರ್ಬೇಕಪ್ಪ ನೀವು.
ಇವಾಗ ಅವನು ಮಾರಬಾರ್ದು ಅಂತಾನೆ, ಇವ್ನು ನಾನು ಮಾರ್ತೀನಿ, ನಾನು ಮನೆ ಕಟ್ಕೊಂತೀನಿ ಅಂತಾನೆ. ಇವ್ನು ಸೈಟ್ ಐತೆ, ಇನ್ನೇ ಒಂದು ಮಗ್ಳಾಗ ಜಾಗ ಐತಲ್ಲ, ಅಲ್ಲೇ ಕಟ್ಕೊಂಬ್ಲಿ ಇವನು ಅಷ್ಟೇ.
ಹಾಗೆ ಮತ್ತೆ ಎಲ್ಲರೂ ಮದುವೆ ಆದಮೇಲೆ ಭಾಗ ಹೋದ್ರೆ ನಾವು ಮದುವೆ ಆಗೋದ್ಕಿಂತ ಮುಂದಾಗಲೇ ಭಾಗ ಮಾಡ್ಕೊಬೇಕಾಗುತ್ತೆ. ಮಾಡ್ಕ್ಯಾಳ, ಹೇಳ್ತೀನಿ, ಆಗಿದ್ದಾಗಲಿ. ಹ್ಞೂ, ನನ್ನೇ ಒಯ್ತಾನೆ ನನ್ನ ಮಗ ಇಟ್ಕೊಂಡು ಗಳು. ನನಗೆ ಈ ಮನೆ ಇರಲಿ ಕಣೋ, ನೀನು ಬೇಕಾದ್ರೆ ಅಲ್ಲಿ ಕಟ್ಕ್ಯಾಳ. ನೀನು ಅದನ್ನ ಸೈಟ್ ಮಾರ್ಕೊಂಡು, ನನಗೆ ಸೈಟ್ ಇರಲಿ, ನಾನು ಅದು ಮಾರಕ್ಕೆ ಇಷ್ಟಪಡಲ್ಲ, ಮಾರಲ್ಲ ನಾನು.
ಸರಿ ಆಯ್ತು, ಹಂಗೆ ಮಾಡ್ಕೇಳಲ್ಲ, ಹಂಗೆ ಮಾಡ್ಕೇಳು.
ಪಾಪ, ಹಿಂಗಾದ್ರೆ ನೀವಿಬ್ರು ಹಿಂಗೆ ಕಿತ್ತಾಡ್ ಕಿವಿ ಕಿವಿ ಹರ್ಕೊಂಡು ಮದ್ವೆಗಿನ ಮುಂಚೆಗೆ ಭಾಗ ಹೋದ್ರೆ ಯಾರು ಹೆಣ್ಣು ಕೊಡಲ್ಲ. ಇವ್ರೇನು ಮದ್ವೆಗಿನ ಮುಂಚೆಗೆ ಭಾಗ ಹೋಗ್ಯವ್ರೆ, ಹಿಂಗೆ ಮಾಡ್ಕೊಂಡವ್ರೆ ಅಂತ ಹೇಳಿ ಯಾರು ಹೆಣ್ಣು ಕೊಡಲ್ಲ. ನೀವಿಬ್ರು ಹಂಗಿರೋದೇಯ.
ಎಲ್ಲ ಆಡ್ಕೆಂಬ್ತಾರೆ ಕಣಲ್ಲ ಅಣ್ಣ ತಮ್ಮಗಳು ಇಬ್ರು. ಅವ್ರ ಅಪ್ಪ ಏನೋ ಅವ್ರ ತಮ್ಮ ಹಂಗೆ ಹೆಂಗಿದ್ರು, ಅವ್ರ ಚಿಕ್ಕಪ್ಪನೂ ಅವ್ರ ಅಪ್ಪ ಯಾವಾಗ ಮದುವೆ ಆಗಿ 7 ವರ್ಷ ಆದ್ರೂ ಜೊತೆಗಿದ್ರು. ಇವ್ರು ಈಗಲೇ ಹೆಂಗೆ ಮಾಡ್ತಾರೆ ಅಂತ ಆಡ್ಕೆಂಬ್ತಾರೆ ಕಣೋ. ಬೇಡ ಕಣಲ್ಲ, ಅಣ್ಣ ತಮ್ಮಗಳು ಜೊತೆಗೆ ಚೆನ್ನಾಗಿರ್ಬೇಕು. ಅಯ್ಯೋ ದೇವ್ರೆ, ನೀವೇನ್ರಲ್ಲ ಪಾಪ, ನೀವು ಹಿಂಗೆ ಒಂದಿಟ್ಟು ಯೋಚನೆ ಮಾಡ್ಬೇಕು ಕಣಲ್ಲ. ಯಾತ ಹಿಂಗೆ ಈ ಪಾಟಿನ ಹಿಂಗೆ ಇದು ಮಾಡಕ್ಕೆ ಹೋಗ್ಬಾರ್ದು.
ಹೇಳು. ಹಾಂ, ನಾನು ಬುದ್ಧಿವಂತನಾಗಬೇಕು. ನಾನು ಮಾರಕ್ಕೆ ಬಿಡಲ್ಲ ಇವನೇನೇ ಅಂದ್ರೂ ಅಷ್ಟೇ. ನಾವು ಹಿಂಗೆ ಡಿಸೈಡ್ ಮಾಡ್ಕೊಂತೀವಿ ಅಷ್ಟೇ. ನೀನು ಏನಾನ ಮಾಡ್ಕೊಡಪ್ಪ, ಅವಂದು ಅವನಿಗೆ ಮಾಡಿಕೊಡು, ಅವಂದು ಅವ್ನು ಬೇಕಾರೆ ಅಲ್ಲಿ ಜಾಗಕ್ಕೆ ಕೊಟ್ಕೊಂಬಿಡು. ನನಗಿರೋ ಮನೆ ಹಳೆ ಮನೆಯೇ ಸಾಕು.
ಹಂಗೆ ಮಾಡ್ಕೊಳ್ರಿ ಪಾಪ. ಸುಮ್ಮನೆ ಕಿಟ್ಟು ಹೇಳ್ದಂಗೆ ಕೇಳು. ಅವನಿಗೆ ಮುಂದೆ ಮನೆ ಕಟ್ಟೋಕ್ಕಾಗಲ್ಲ ಹೋಗ್ತಾ ಹೋಗ್ತಾನ. ಈಗ 20 ಲಕ್ಷ ಆಗಿದ್ದು ಮುಂದೆ 30 ಲಕ್ಷ ಆಗುತ್ತೆ. ಇವಾಗ 30 ಲಕ್ಷ ಆಗಿದ್ದು ಮುಂದೆ 40 ಲಕ್ಷ ಆಗುತ್ತೆ, 40 ಆಗಿದ್ದು 50 ಆಗುತ್ತೆ. ಇವಾಗ ಹಂಗೆ ಮನೆ ಕಟ್ಟೋಕ್ಕೆ ಜಾಸ್ತಿ ದುಡ್ಡು ಆಳ್ಕೊಂಬತ್ತೆ. ಅವನಿಗೆ ಗೊತ್ತಾಗುತ್ತೆ ಮುಂದೆ ನಾನೇ ಕಟ್ಕೊಂಡ್ರು ಕಟ್ಕೊಂತಿದ್ನಲ್ಲಪ್ಪ, ನಮ್ಮ ಅಣ್ಣ ಕಟ್ಕೊಂಡು ಅಮ್ಮಂಗಾಗುತ್ತೆ. ಇವನು ಇವಾಗ ಮಾರ್ತಾನಂತೆ, ಅವ್ನು ಮಾರ್ಕೊಂಡು ಅವ್ನು ಕಟ್ಕೊಂಬ್ಲೇಳು. ನಿನ್ನೇನಾಯ್ತು ಅಷ್ಟು ನೀನು ನೋಡ್ಕೊಳ ಅಷ್ಟೇನು. ಅವ್ನು ಉಳಿಸ್ಕೊಂಬ್ಲೇಳು.
ಹಂಗೆ ಮಾಡ್ಕೊಳ್ರಿ ಪಾಪ, ಸುಮ್ಮ ಗುದ್ದಾಡೋದು ಬೇಡ, ಹಂಗೆ ಮಾಡ್ಕೊಳ್ರಿ.
ಅಷ್ಟೇ, ಹಿಂಗೆ ಡಿಸೈಡ್ ಮಾಡ್ಕೊಂಡ್ರೆ ಅದೇ ಒಳ್ಳೇದು ನನಗೆ. ಇರಲಿ ಅವಳು ಹಳೆ ಮನೆ, ಅಲ್ಲಿ ಚಿಕ್ಕಪ್ಪ ಅವ್ರ ಮನೆ ಮಗಳ ಜಾಗ ಐತಲ್ಲ, ಅವನೇ ಕಟ್ಕೊಂಬ್ಲಿ ಅವಳು. ನಾನು ಸೈಟ್ ಮಾರಕ್ಕೆ ಒಪ್ಪಲ್ಲ, ನಾನು ಬಿಟ್ಕೊಡಲ್ಲ. ನನಗೆ ಬೇಕು ಅಷ್ಟೇ, ಮುಂದೆ ಇರಬೇಕು.
ಟೌನ್ನಾಗ ಐತಲ್ಲ, ಚೆನ್ನಾಗಿ ರೇಟ್ ಆಗ್ತಾವೆ ದಿನ ದಿನಕ್ಕೂ. ಬಡ್ಡಿ ದುಡ್ದಂಗೆ ದುಡಿತಾ ವರ್ಷಕ್ಕೆ 2-3 ಲಕ್ಷ ಜಾಸ್ತಿ ಆದಂಗೆ ಆಗ್ತಾವೆ. ಸೈಟ್ ಇದ್ರೆ ಟೌನ್ಗಳಾಗೆ 2-3 ಲಕ್ಷ ಏನು 5-5 ಲಕ್ಷ ಜಾಸ್ತಿ ಆಗ್ತೇವೆ. ನೀನು ಇವಾಗ ಬೋಲೋ ಮನೆಗಳಾಗ್ಬಿಟ್ರೆ, ಒಂದು ಮನೆ ಕಟ್ಬಿಟ್ರೆ ಟೌನ್ನಾಗೆ ಹೊಲ್ದಾಗ ಏನು ಮಾಡ್ತಿ? ಹಂಗೆ ದುಡಿಬೋದು. ಹಂಗೆ ದುಡಿದು ಮನೆ ಕಟ್ಟಿ ಬಾಡಿಗೆ ದುಡ್ಕೋಬೋದು. ಇಲ್ಲಿದ್ರೆ ಏನಪ್ಪ ಮಾಡೋದು? ಇಲ್ಲಿ ಎಷ್ಟು ಮನೆ ಕಟ್ಟಿದ್ರು ಸಾಕಿರಕ್ಕೊಂದು ಇಟ್ಟಿದ್ರೆ.
ಏನೋ ಮಾಡ್ಕೊಂತೀನಿ ಕಣಪ್ಪ, ನನಗಿರಲಿ ಅಷ್ಟೇ. ನಾನು ಮುಂದೆ ಮಾರ್ಕೊಳನ ತಿಂತೀನೋ, ಮನೆನಾನ ಕಟ್ತೀನೋ, ಏನು ಮಾಡ್ತೀನೋ ಗೊತ್ತಿಲ್ಲ.
ನಿನ್ನ ಕೈಲಿ ಮನೆ ಕಟ್ಟೋಕ್ಕಾಗುತ್ತಲೇ? ಹ್ಞೂ, ನಿನ್ನ ಕೈಲಿ ಆಗಲ್ಲ, ಸುಮ್ಮನೆ ಮಾರೋದು ಕಲಿ. ಅವು ಥರ ಆಡ್ಬೇಡ, ಹೇಳೋದು ಕೇಳು.
ನಾನು ಮಾರಲ್ಲ ಕಣೋ, ಅದೇನು ಮಾಡ್ಕೊಂತೀಯ ಮಾಡ್ಕೆ, ನಾನಂತೂ ಮಾರಲ್ಲ.
ಬಿಡಲ್ಲ ಪಾಪ, ಸುಮ್ಕಿರ. ಅವ್ನು ಮಾರಲ್ಲ ಅಂತ ಹಂಗೆ ಇಕ್ಕೊಂಡ್ ಕುಕ್ಕಂಬ್ಲಿ. ನೀನು ಸುಮ್ಮನೆ ನಿನ್ನ ಪಾಡಿಗೆ ನೀನು ಮಾರು ಕಟ್ಕೆ ಅಷ್ಟೇನೆ. ಈಗಲೇ ಮಾಡ್ಕೊಳ್ರಿ, ಇನ್ನೇನು ಮಾಡೋಕ್ಕಾಗುತ್ತೆ? ಎಲ್ಲ ಜೊತೆಗೆ ಇರೋಣ, ಆಮೇಲೆ ತಿರೋಣ, ಮದುವೆ ಆದ್ಮೇಲೆ ಬೇರೆ ಹೋಗಿರಿಂತ ಅಷ್ಟೇ. ಹಂಗೆ ಮಾಡ್ರಿ ಸುಮ್ಮನೆ. ಆಗಿದ್ದಾಗಲಿ ಹೋಗಿದ್ದೋಗ್ಲಿ, ಏನು ಮಾಡೋಕ್ಕಾಗುತ್ತೆ? ಅಷ್ಟೇನೆ.
ನನಗೆ ಮಾರೋದಕ್ಕೆ ಇಷ್ಟ ಇಲ್ಲ. ಮುಂದೆ ನಮ್ಮ ತಾಲೂಕು ಜಿಲ್ಲೆ ಲೆವೆಲ್ ಆಗುತ್ತೆ ಅಂತ ಹೇಳಿ ಹೇಳ್ತಾರೆ. ತುಂಬ ಮುಂದುವರಿಕೆ, ಸಿಟಿ ದಿನ ದಿನಕ್ಕೂ ದಿನ ದಿನಕ್ಕೂ ಮುಂದುವರಿತೈತೆ. ಅದಕ್ಕೇ ನಾನು ಮಾರೋದಕ್ಕೆ ಇಷ್ಟ ಪಡೋದಿಲ್ಲ ನನ್ನ ಸೈಟ. ಅವ್ನು ಮಾರ್ಕೊಂಡು ಅವನು ನಮ್ಮ ಚಿಕ್ಕಪ್ಪ ಮನೆ ಕಟ್ತಾಯ್ತಲ್ಲ, ಅದ್ರ ಮಗ್ಳಾಗ ನಮ್ಮದು ಒಂದು ಸೈಟ್ ಬಂದೈತೆ, ಅದಕ್ಕೇ ಅಲ್ಲೇ ಕಟ್ಕೊಂಬ್ಲೇಳು ಇವನು. ಇರೋ ಮನೆ ಇದೇನೈತೆ ಇದು ನನಗಿರಲಿ. ನನಗೆ ಹಳೆ ಮನೆಯೇ ಸಾಕು, ಮುಂದೊಂದು ದಿನ ನೋಡ್ಕೊಂಬನ. ನನಗೆ ಸೈಟು ಅಲ್ಲಿ ಮಾಡಿದ್ದೀವಿ ಅಂದಮೇಲೆ ಅಲ್ಲಿ ಮನೆ ಕಟ್ಟಿ ನನಗೆ ಬಾಡಿಗೆ ಕೊಡಬೇಕು ಅಂಬೋದು ತುಂಬ ಆಸೆ ಐತೆ. ಅಲ್ಲಿ ಮನೆ ಕಟ್ಟಬೇಕು ಟೌನಾಗೆ ಎಂಬುದು ನನಗೊಂದು ದೊಡ್ಡ ಆಸೆ ಐತೆ. ಅದನ್ನು ಆದರೆ ಸಾಧ್ಯವಾದರೆ ಮಾಡ್ತೀನಿ, ಕನಸು ಕಾಣ್ತಾ ಇದ್ದೀನಿ. ಆದರೆ ಇವನು ಇಲ್ಲೇ ಕಟ್ಟಬೇಕು, ನಾನು ಹಿಂಗೆ ಮಾಡಬೇಕು ಅಂತ ನನ್ನ ಮೇಲೆ ಇದು ಮಾಡ್ತಾ ಇದ್ದಾನೆ ನಮ್ಮ ಅಣ್ಣಯ್ಯ. ನಾನು ಒಪ್ಪಲ್ಲ. ನಮ್ಮ ಚಿಕ್ಕಪ್ಪ ಹೇಳಿದ್ದು ನಿಜ. ನಮ್ಮ ಚಿಕ್ಕಪ್ಪ ನನಗೆ ಹೇಳ್ತು, ನೀನು ಮನೆ ಕಟ್ಟಬೇಕು, ಚೆನ್ನಾಗಿ ಬಾಡಿಗೆ ದುಡಿತೈತೆ ಅಲ್ಲಿ ಅಂತ. ಅವ್ರು ಒಳ್ಳೇದೇ ಹೇಳ್ತಾರೆ, ಯಾರಿಗೇನು ಕೆಟ್ಟೋಗೋದು ಕೇಳಲ್ಲ. ನೋಡ್ತಾ ಇರ್ರಿ, ಏನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.